ನಮಸ್ಕಾರ. ನಮ್ಮ ಸ್ಮೃತಿ ಸಂಪುಟದಲ್ಲಿ, ನೆನಪಿನ ಸಂಗ್ರಹದಲ್ಲಿ ಅನೇಕ ವಿಚಾರಗಳು ಅಚ್ಚು ಮೂಡ್ಯಾವ. ಅನೇಕ ನೆನಪುಗಳು ನಮ್ಮ ಎದೆಯೊಳಗೆ ಇದಾವೆ. ಆ ನೆನಪುಗಳ ಸಂಗ್ರಹದಲ್ಲಿ ಅದೆಷ್ಟೋ ಉತ್ತಮವಾದ ಮಧುರವಾದ ನೆನಪುಗಳದಾವ. ಹಾಗೆಯೇ ಅದೆಷ್ಟೋ ನೋವು ನೀಡುವ ಸಂಗತಿಗಳು ಕೂಡ ಸೇರ್ಯಾವ. ನೆನಪುಗಳಲ್ಲಿ ಎಲ್ಲವೂ ಉತ್ತಮ ಅಂತ ಸಾಧ್ಯ ಇಲ್ಲ, ಮತ್ತು ಎಲ್ಲವೂ ನೋವು ನೀಡುವಂಥದ್ದು ಇಲ್ಲ. ನೆನಪುಗಳಲ್ಲಿ ಸಮ್ಮಿಶ್ರತೆ ಇದೆ. ನಮಗೆ ಅನೇಕ ಜೀವನದಲ್ಲಿ ಆದಂಥ ಘಟನೆಗಳನ್ನು ನಾವು ಕೆಲವನ್ನು ಮಾತ್ರ ನಮ್ಮ ನೆನಪಿನ ಸಂಗ್ರಹಕ್ಕೆ ಸೇರಿಸ್ಕೊಂಡಿರ್ತೀವಿ. ಎಲ್ಲ ಘಟನೆಗಳನ್ನು ಸೇರಿಸ್ಕೊಳ್ಳೋದಿಲ್ಲ, ಕೆಲವು ಮಾತ್ರ ನಮ್ಮ ಸ್ಮೃತಿ ಪಟದಲ್ಲಿ ಪಟಲದಲ್ಲಿ ಅಚ್ಚು ಮೂಡಿಸ್ತವೆ. ಅವುಗಳನ್ನು ನಾವು ಮುಂದಿನ ದಿನಮಾನಗಳಲ್ಲಿ ನಮ್ಮ ಆ ಪ್ರಸಂಗಕ್ಕೆ ತಕ್ಕಂತೆ ಅವು ಮಾತ್ರ ನಮ್ಗೆ ನೆನಪಾಗ್ತಿರ್ತವೆ. ಅವು ಕೆಲವೊಂದು ಸಾರಿ ನಮಗೆ ಖುಷಿ ಕೊಡ್ತಾವೆ, ಕೆಲವೊಂದು ಸಾರಿ ದುಃಖನೂ ನೀಡ್ತಾವೆ, ಬೇಸರನೂ ತರಿಸ್ತವೆ. ಇದು ಎಲ್ಲರ ಜೀವನದಲ್ಲಿ ಇದ್ದಿದ್ದೇ, ಎಲ್ಲರ ಮನಸ್ಸಿನಲ್ಲಿ ಇದ್ದಿದ್ದೇ ನೆನಪುಗಳು. ನೆನಪುಗಳಿಲ್ಲದ ವ್ಯಕ್ತಿ ಇರಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರಲ್ಲಿ ನೆನಪುಗಳದಾವ, ಕನಸುಗಳದಾವ. ಎರಡು ಕನಸುಗಳು ಭವಿಷ್ಯಕ್ಕೆ ಸಂಬಂಧಪಟ್ಟಿದ್ರೆ ನೆನಪುಗಳು ಭೂತಕ್ಕೆ ಸಂಬಂಧಪಟ್ಟವು. ಕನಸುಗಳನ್ನು ಕಾಣ್ತಾ ಬದುಕ್ತೀವಿ ಎಲ್ಲರೂ, ನೆನಪಿನಗಳೊಂದಿಗೆ ಬದುಕ್ತೀವಿ ಎಲ್ಲರೂ. ನೆನಪುಗಳಿಲ್ಲದೆ ಕನಸುಗಳಿಲ್ಲದೆ ಜೀವನ ಇಲ್ವೇ ಇಲ್ಲ. ಆ ರೀತಿಯ ಒಂದು ಸ್ಥಿತಿ ನಮ್ದು. ಈ ನೆನಪುಗಳು ಬಹಳ ಮುಖ್ಯ ಆಗ್ತವೆ. ನಾವು ಇನ್ನೊಬ್ಬರ ನೆನಪಿನಲ್ಲಿದ್ದೀವಿ, ಅದೆಷ್ಟೋ ಜನರು ನಮ್ಮ ನೆನಪಿನಾಗ ಅದಾರ. ಈ ನೆನಪಿನ ಕ್ರಿಯೆಯಲ್ಲಿ ಇರಬೇಕಾದ್ರೆ ಎರಡು ಅಂಶಗಳು ಮುಖ್ಯ ಆಗ್ತವೆ. ಬೇರೆಯವರ ನೆನಪುಗಳಲ್ಲಿ ನಾವು ಇರಬೇಕು ಅಂದರೆ ಎರಡು ಅಂಶಗಳು ಮುಖ್ಯ ಆಗ್ತವೆ. ಬೇರೆಯವರು ನಮ್ಮ ನೆನಪಿನಾಗ ಅದಾರಂದ್ರೆ ಅದಕ್ಕೆ ಎರಡು ಅಂಶಗಳು ಮುಖ್ಯ ಆಗ್ತವೆ.
ಈ ಎರಡು ಅಂಶಗಳಿಂದಲೇ ಅವ್ರು ನಮ್ಮ ನೆನಪಿನಾಗ ಉಳಿದಿರ್ತಾರೆ, ನಾವು ಬೇರೆಯವ್ರ ನೆನಪಿನಾಗ ಉಳಿದಿರ್ತೀವಿ. ಅದಕ್ಕೆ ಇದ್ರ ಬಗ್ಗೆ ಸ್ವಲ್ಪ ನಮ್ಮಲ್ಲಿ ಅರಿವು ಇತ್ತು ಅಂದ್ರೆ ನಾವು ಏನು ಮಾಡ್ತೀವಿ ಅಂದರೆ, ಯಾವ ರೀತಿ ನಾವು ಯಾರ ನೆನಪಿನಲ್ಲಿ ಇರಬೇಕು ಅಂತೇಳಿ ನಿರ್ಧರಿಸಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಒಬ್ಬ ಮನುಷ್ಯನ ಬಗ್ಗೆ ಮತ್ತೊಬ್ಬ ಮನುಷ್ಯನಿಗೆ ಜೀವನ ಪರ್ಯಂತ ನೆನಪು ಇರೋದು ಯಾವಾಗ ಅಂದ್ರೆ ಕೆಲವು ವಿಷಯಗಳಿಂದ ನೆನಪಿರ್ತವೆ. ಈ ಎರಡು ವಿಷಯಗಳಿಂದ ನೆನಪಿರ್ತವೆ. ಏನಂದ್ರೆ, ಮನಸ್ಸಿನಿಂದ ಮಾಡಿದ ಸಹಾಯದಿಂದ ಮತ್ತು ಮಾತಿನಿಂದ ಮನಸ್ಸಿಗೆ ಮಾಡಿದ ಗಾಯದಿಂದ. ಈ ಎರಡು ಸಂಗತಿಗಳಿಂದ ನಾವು ಬೇರೆಯವ್ರ ನೆನಪಿನಲ್ಲಿ ಉಳಿತೀವಿ, ಬೇರೆಯವ್ರು ನಮ್ಮ ನೆನಪಿನಲ್ಲಿ ಉಳಿತಾರೆ. ನಾವು ನಮ್ಮ ಮನಸ್ಸಿನಿಂದ ನಮ್ಮ ಕೈಯಾರೆ ಏನು ಮತ್ತೊಬ್ಬರಿಗೆ ಸಹಾಯ ಮಾಡ್ತೀವಿ, ಅವ್ರ ನೆನಪಿನಲ್ಲಿ ನಾವು ಉಳಿತೀವಿ. ಬೇರೆಯವ್ರು ನಮ್ಗೇನು ಸಹಾಯ ಮಾಡಿರ್ತಾರ, ಅವ್ರು ನಮ್ಮ ನೆನಪಿನಾಗ ಉಳಿತಾರೆ. ಸಹಾಯ ಅಂದ್ರೆ ಇಲ್ಲಿ ಸ್ವಲ್ಪ ವಿಶಾಲ ಅರ್ಥದಾಗ ನಾವು ತಗೋಬೇಕು. ಪೂರ್ತಿ ಅಸಹಾಯಕರಿಗೂ ಸಹಾಯ ಮಾಡದ ಅಷ್ಟೇ ನೆನಪುಳಿಯೋದಲ್ಲ, ಒಂದಿಷ್ಟು ಒಳ್ಳೆಯ ಕ್ಷಣಗಳನ್ನು ಕೊಡೋದು ಕೂಡ ಒಂದು ದೊಡ್ಡ ಸಹಾಯನೇ. ಒಬ್ಬರಿಗೆ ನಾವು ಒಳ್ಳೆಯ ಮಾತುಗಳ ಮೂಲಕ ಆ ಸಂದರ್ಭದಲ್ಲಿ ಏನೋ ಹೇಳಿದೆವು ಅಂತಂದ್ರೆ ಅದನ್ನೂ ಒಂದು ಸಹಾಯನೇ. ಧೈರ್ಯ ತುಂಬುವ ಮಾತುಗಳು ಹೇಳಿದ್ರು ಕೂಡ ಅದನ್ನೂ ಸಹಾಯನೇ. ಉಲ್ಲಾಸವಾಗಿರ್ತಕ್ಕಂಥ ಉತ್ಸಾಹ ತುಂಬುವ ಮಾತುಗಳನ್ನು ಹೇಳಿದ್ರೆ ಅದನ್ನು ಸಹಾಯನೇ. ಒಳ್ಳೆಯ ಕೆಲಸಕ್ಕೆ ಪ್ರೇರಣೆ ಮಾಡುವುದು ಕೂಡ ಒಂದು ಸಹಾಯನೇ. ಇದು ಸ್ವಲ್ಪ ಬಹಳಷ್ಟು ವಿಶಾಲ ಆಗ್ತದೆ. ಯಾವಾಗ ನಮ್ಗೆ ನೆನಪಾಗ್ತದ ಅಂದ್ರೆ ಆ ವ್ಯಕ್ತಿಯ ಮಾತುಗಳು ನಮ್ಮ ಮನಸ್ಸಿನಲ್ಲಿ ಮೂಡಿರ್ತಾವ, ನಮ್ಮ ಮನಸ್ಸಿಗೆ ಹಿತ ನೀಡಿರ್ತಾವ, ಅದು ನಮಗೆ ಖುಷಿ ಕೊಡ್ತಿರ್ತದ, ಆ ಘಟನೆ ನಮ್ಗೆ ಇಷ್ಟ ಆಗ್ತಿರ್ತದ. ಅಂಥ ಘಟನೆಗಳನ್ನು ನಾವು ನೆನಪಿನಾಗ ಇಟ್ಕೊಂತೀವಿ, ಅದು ಮತ್ತೆ ಮತ್ತೆ ನೆನಪಿಸಿಕೊಂಡು ಖುಷಿ ಪಡ್ತಿರ್ತೀವಿ. ಇನ್ನು ಇನ್ನೊಂದು ಪ್ರಸಂಗದಲ್ಲಿ ಏನಿದೆಯಲ್ಲ, ಮಾತಿನಿಂದ ಮಾಡಿದ ಗಾಯ. ನಮ್ಮ ಮಾತಿನಿಂದ ಅದೆಷ್ಟೋ ಜನರಿಗೆ ಪ್ರೇರಣೆ ನೀಡಬಹುದು, ಸಾಂತ್ವನ ನೀಡಬಹುದು, ಭರವಸೆಗಳನ್ನು ನೀಡಬಹುದು. ಅದೇ ಮಾತುಗಳಿಂದ ಅದೆಷ್ಟೋ ಮನಸ್ಸುಗಳಿಗೆ ನೋವನ್ನು ನೀಡಬಹುದು.
ಗಾಯಗಳನ್ನು ಮಾಡ್ಬೋದು. ದೇಹಕ್ಕೆ ಮಾಡಿದ ಗಾಯ ನಾಲ್ಕು ದಿನದಾಗ ಮಾಯ್ದು ಹೋಗ್ತದ, ಆದರೆ ಮನಸ್ಸಿಗೆ ಮಾತಿನಿಂದ ಮಾಡಿದ ಗಾಯ ತುಂಬ ದಿನ ಬೇಕಾಗ್ತದೆ ಮಾಯಲಿಕ್ಕೆ. ಕೆಲವೊಂದು ಸಾರಿ ಅದು ಮಾಯದೂ ಇಲ್ಲ, ಜೀವನನೇ ಹೋಗಿಬಿಡ್ತದೆ, ಆ ಗಾಯ ಮಾಯೋದಿಲ್ಲ. ಅದಕ್ಕಾಗಿ ನಾವು ಬೇರೆಯವರಿಗೆ ಮಾತಿನಿಂದ ಗಾಯ ಮಾಡಿ ಅವ್ರ ನೆನಪಿನಲ್ಲಿ ಉಳ್ಕೊಂಡೇವು ಅಂದ್ರೆ ಅದೊಂದು ಕೆಟ್ಟ ನೆನಪಾಗಿರ್ತೀವಿ ನಾವು. ಬೇರೆಯವರು ನಮಗೆ ಕೆಟ್ಟ ಮಾತುಗಳು ಹೇಳಿದ್ರಂದ್ರೆ ಅವ್ರ ಬಗ್ಗೆ ನಮ್ಗೆ ಕೆಟ್ಟ ನೆನಪಿರ್ತದ. ಅದಕ್ಕೆ ಆ ಕೆಟ್ಟ ನೆನಪಾಗಿ ನಾವು ಇರಬಾರ್ದು. ಇದ್ರೆ ಆ ನಮ್ಮ ನೆನಪು ಮಾಡ್ಕೊಂಡ್ರೆ ಅವ್ರ ಮನಸ್ಸಿಗೆ ಒಂದು ಖುಷಿ ಅನಿಸ್ಬೇಕು, ಅವ್ರ ಜೀವನಕ್ಕೊಂದು ಉತ್ಸಾಹ ಮೂಡಬೇಕು. ಅಂಥ ನೆನಪುಗಳು ನಾವು ಇತರರಿಗೆ ನೀಡುವಂತಾಗಬೇಕು. ಇತರರ ಅಂಥ ನೆನಪುಗಳನ್ನೇ ನಾವು ಹೆಚ್ಚಾಗಿ ಸಂಗ್ರಹಿಸಲಿಕ್ಕೆ ಪ್ರಯತ್ನ ಪಡಬೇಕು. ಕೆಲವೊಬ್ಬರು ನಮಗೂ ಮಾತಿನಿಂದ ಗಾಯ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಅಲಕ್ಷ್ಯ ಮಾಡಿಬಿಡ್ಬೇಕು. ನೆನಪಿನಲ್ಲಿಟ್ಕೊಂಡು ಮತ್ತೆ ಮತ್ತೆ ನೆನಪಿಸ್ಕೊಂಡು ಅದನ್ನು ಕೊರಗೋದ್ರಲ್ಲಿ ಅರ್ಥ ಇಲ್ಲ. ಅದನ್ನು ಅಲಕ್ಷ್ಯ ಮಾಡಿ ಉತ್ತಮ ನೆನಪುಗಳನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಂಡು ಜೀವನದಲ್ಲಿ ನಾವು ಮುನ್ನ ಮುನ್ನಡೀತಾ ಇರಬೇಕು. ಯಾಕಂದ್ರೆ ಅದು ನೋವಿಂದ ಬಿಟ್ಬಿಡೋಣ, ಆಗಿರ್ತಾವ, ಮಾತಾಡ್ತಾರೆ, ನಾವು ಮಾತಾಡಿರ್ತೀವಿ, ಗೊತ್ತಿದ್ದು ಮಾತಾಡ್ತೀವಿ, ಗೊತ್ತಿಲ್ಲದವು ಮಾತಾಡ್ತೀವಿ, ಹೋಗ್ಬಿಟ್ಟಿರ್ತಾವೆ. ಕೆಲವೊಂದು ಸಾರಿ ಅವ್ರಲ್ಲಿಂದನೂ ನಮ್ಗೆ ಬಂದಿರ್ತಾವೆ ಬಂದಿರ್ತಾವೆ ಕ್ಷಮಿಸೋಕ್ಕಾಗಿರಲ್ಲ ನಮ್ಗೆ, ನಮ್ಗೆ ಇಷ್ಟನೂ ಇರಲ್ಲ ಕ್ಷಮಿಸೋಕೆ, ಬೇಡ ಕ್ಷಮಿಸೋದು ಬೇಡ. ಆದ್ರೆ ಅವ್ರನ್ನ ತಿರಸ್ಕರಿಸೋದು ಅಲಕ್ಷ್ಯ ಮಾಡಿಬಿಡೋಣ, ಅಲ್ಲಿ ಸರಿ ಹೋಗ್ತದದು. ಅಷ್ಟು ಮಾಡಿದರೆ ನಾವು ಯಾರ ನೆನಪಿನಲ್ಲಿ ಹೇಗಿರ್ಬೇಕು ಅನ್ನೋದು ನಮ್ಮ ನಿರ್ಧಾರ ನಮ್ಮ ಕೈದಾಗ. ಧನ್ಯವಾದಗಳು.